ಮಾರಯ್ಯ, ನುಲಿಯ ಚಂದಯ್ಯ, ಉರಿಯ ಉಲ್ಲಿಂಗ ದೇವ, ಮರುಳು ಶಂಕರ ದೇವ, ಇವರೆಲ್ಲರೂ ಆ ಬಸವಣ್ಣನ ಒಂದು ಚರಿತ್ರೆಯನ್ನ, ಆತನ ಕಾಯಕವನ್ನ, ಆತನ ಅನುಭವವನ್ನು ಕಂಡು, ಆತನ ನಡೆ ನುಡಿಯನ್ನ ಕಂಡ ಅವನಿಗೆ ಪ್ರಭಾವಿತರಾಗಿ ಎಲ್ಲರೂ ಆ ಕಲ್ಯಾಣದೆಡೆಗೆ ಬಂದು ಅಲ್ಲೇ ಗೂಡುತ್ತಿದ್ದಾರೆ, ಗೂಡಾಕತ್ತಾರ. ಅನಂತರ ಅವರ ಹಡಪದ ಅಪ್ಪಣ್ಣ ಸದಾ ಕಾಲ ಬಸವಣ್ಣವರ ಜೊತೆ ಇರ್ತಿದ್ದ. ಹಡಪದ ಅಪ್ಪಣ್ಣ ಸದಾ ಕಾಲ ಬಸವಣ್ಣವರ ಜೊತೆನೇ ಇರ್ತಿದ್ದ. ಅವರ ಆಗು ಹೋಗುಗಳನ್ನು ಅವನೇ ನೋಡ್ತಿದ್ದ. ಯಾರಾದರೂ ಬಂದ್ರು ಹೋದ್ರು ಎಲ್ಲವನ್ನೂ ಆತನೇ ಮಾಡ್ತಿದ್ದ. ಅನಂತರ ಏನಾಗ್ತದ ಅಂದ್ರ, ಆ ಕಡೆದ ಸಂಚಾರ ಮಾಡ್ತಾ ಮಾಡ್ತಾ ಕಲ್ಯಾಣದೆಡೆಗೆ ಸಿದ್ದರಾಮೇಶ್ವರ ಜೊತೆಗೆ ಪ್ರಭುದೇವರು ಬರಾಕತ್ತಿದ್ರು. ಆ ಸಮಯಕ್ಕ ಬಸವಣ್ಣವರು ಲಿಂಗ ಪೂಜೆದೊಳಗ ತಲ್ಲೀನರಾಗಿರ್ತಾರೆ. ಬಸವಣ್ಣನವರು ಲಿಂಗ ಪೂಜೆದೊಳಗ ತಲ್ಲೀನರಾಗಿದ್ರು. ಅವಾಗ ಲಿಂಗದೊಳಗ ಒಂದು ಪ್ರಕಾಶಮಾನವಾಗಿರ್ತಕ್ಕಂಥ ಬೆಳಕು ಚೆಲ್ತದ. ಪ್ರಕಾಶಮಾನವಾಗಿರ್ತಕ್ಕಂಥ ಬೆಳಕನ್ನು ಕಂಡು ಅದರೊಳಗ ಪ್ರಭುದೇವರು, ಲಿಂಗ ಸ್ವರೂಪಿಗಳಾಗಿರ್ತಕ್ಕಂಥ ಪ್ರಭುದೇವರು ಸಿದ್ದರಾಮೇಶ್ವರರು ಬರುವುದನ್ನು ನೋಡ್ತಾರೆ. ನಿರಂಜನ ಪ್ರಭುವಾಗಿರ್ತಕ್ಕಂಥ ಅಲ್ಲಮ ಪ್ರಭುದೇವರು ಬರುವುದನ್ನು ನೋಡಿದ್ರು, ಆನಂದಾತು. ಅವಾಗ ಅಪ್ಪಣ್ಣನವರಿಗೆ ಆಜ್ಞೆ ಮಾಡಿದ್ರು, ಜಂಗಮಾಮೂರ್ತಿಗಳು ಬರಾಕ್ತಾರಪ್ಪ, ಅವ್ರನ್ನ ಬರಮಾಡ್ಕೊಳ್ಳೋ ಅಂತಕ್ಕಂಥ ಸೂಚನೆ ಕೊಟ್ಟರು. ಅವಾಗ ಅಪ್ಪಣ್ಣವರು ದ್ವಾರದ ಮುಂದೆ ನಿಂತುಕೊಳ್ತಾರೆ. ಹಾಗೆ ಸಂಚಾರ ಮಾಡ್ತಾ ಮಾಡ್ತಾ ಎಲ್ಲವನ್ನ ವಿವರವನ್ನ ಸಿದ್ದರಾಮೇಶ್ವರಿಗೆ ತಿಳಿಸ್ತಾ ತಿಳಿಸ್ತಾ ಪ್ರಭುದೇವರು ಕಲ್ಯಾಣದ ವರ್ಣನೆಯನ್ನು ಮಾಡ್ತಾ ಮಾಡ್ತಾ ಮಹಾಮನೆಯ ದ್ವಾರದ ಮುಂದೆ ಬಂದು ನಿಂತಾಗ ಅಲ್ಲೇ ಮಹಾದ್ವಾರದ ಮ್ಯಾಲ ಬರೆದಿತ್ತು. ಏನು ಬರೆದಿತ್ತು ಅಂದ್ರ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು ಕುಲಜರು ಅನ್ನತಕ್ಕಂಥ ಮಹಾವಾಕ್ಯವನ್ನು ನೋಡ್ತಾರೆ. ಆಹಾ, ಎಂಥ ಅದ್ಭುತವಾಗಿರ್ತಕ್ಕಂಥ ರಚನೆ, ಎಂಥ ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯ ಇಲ್ಲಿ ಅದಲ್ಲ, ಸಮಾನ ದೃಷ್ಟಿ ಎಷ್ಟದಲ್ಲ ಅನ್ನತಕ್ಕಂಥದ್ದನ್ನು ನೋಡ್ಕೊಂಡು ಬರ್ತಾರ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸು ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು ಕುಲಜರು ಅನ್ನತಕ್ಕಂಥದ್ದನ್ನ ಅಲ್ಲಿ ನೋಡಿದ್ರು. ಅನಂತರ ಅದನ್ನೆಲ್ಲ ವಿವರಣೆ ಮಾಡ್ತಾ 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 ಬಸವಣ್ಣವರ ಮಹಾಮನೆ ಮುಂದೆ ಜಂಗಮಾಮೂರ್ತಿಗಳಾಗಿ ಬಂದು ನಿಂತರು ಪ್ರಭುದೇವರು ಸಿದ್ದರಾಮೇಶ್ವರರು. ಅಪ್ಪಣ್ಣನವರು ಓಡಿ ಬಂದು ಕರೀತಾರೆ, ಬರ್ರಪ್ಪ ಬರ್ರಪ್ಪ ಅಂದಾಗ ಯಾರು? ಅಪ್ಪಣ್ಣ. ಬಸವಣ್ಣ ಎಲ್ಲಿದಾನಪ್ಪ ಅಂದಾಗ ಲಿಂಗ ಪೂಜೆಯಲ್ಲಿ ತಲ್ಲೀನರಾಗ್ಯಾರಂದಾಗ ಜಂಗಮಾಮೂರ್ತಿಗಳಾಗಿ ನಾವ ಬಂದೀವಿ, ನಮ್ಮ ಎದುರುಗೊಳ್ಳಕ್ ಬಸವಣ್ಣ ಬರಲಾದ್ರ ಲಿಂಗಯ್ಯನ ಪೂಜೆ ಮಾಡ್ಕೋತ ಕೂತಾನ, ನಾವು ಬರಂಗಿಲ್ಲ, ಹೊರಳಿ ಹೋಗ್ತೀವಿ ಅಂತ ನಡೆದ್ರು. ನೋಡ್ರಿ, ಮರಳಿ ಹೋಗ್ತೀವಂತ ನಡೆದ್ರು. ಅವಾಗ ನಿಲ್ರಪ್ಪ ಅಂತ ಹೇಳಿ ನಿಲ್ಲಿಸಿ ಹೋಗಿ ಸಾಕಷ್ಟು ಸಲ ಅಪ್ಪಣ್ಣ ಬಸವಣ್ಣನವರಿಗೆ ಹೇಳ್ತಾನ, ಲಿಂಗ ಪೂಜೆಯೊಳಗೆ ತಲ್ಲೀನರಾಗ್ಯಾರ, ಹೋಗಿ ಹೇಳ್ತಾನ, ಜಂಗಮಾಮೂರ್ತಿಗಳು ಬಂದಾರಪ್ಪ, ಅಪ್ಪ ಬಾ ಬಸವಣ್ಣ ಅಂದಾಗ ಅವರು ಲಿಂಗದೊಳಗ ಏನಾಗಿದ್ರು ಅಂದ್ರೆ ತಲ್ಲೀನರಾಗಿ ಹೋಗ್ಬಿಟ್ಟಿದ್ರು. ತಲ್ಲೀನರಾಗಿ ಅಲ್ಲೇ ಹೇಳ್ತಿದ್ರು, ಲಿಂಗವ ಪೂಜಿಸುತ್ತ ಜಂಗಮ ಮುಖವ ನೋಡುತ್ತಿಪ್ಪ ಸೊಗ ಕೊಡು ಲಿಂಗವೇ. ಎಷ್ಟ್ ಚಂದ ಹೇಳ್ತಾರಂದ್ರ, ಲಿಂಗವ ಪೂಜಿಸುತ್ತ ಜಂಗಮ ಮುಖವ ನೋಡುತ್ತಿಪ್ಪ ಸುಖವ ಕೊಡು ಲಿಂಗವೇ, ಪರಮ ಸುಖವ ಕೊಡು ಕಂಡ ಲಿಂಗವೇ, ಕೂಡಲ ಸಂಗಮ ದೇವ ಇದೇ ವರವ ನಿಮ್ಮಲ್ಲಿ ಬೇಡುವೆನು ಬೇಡುವೆನು ಅಂತ ಹೇಳ್ಕೊಂಡು ಬರ್ತಾರೆ. ನನಗ ಲಿಂಗದೊಳಗೆ ಕಂಡಂತ ಜಂಗಮನ ಮುಖವನ್ನು ತೋರಿಸಪ್ಪ, ಆ ಪರಮ ಸುಖ ನನಗೆ ಸದಾವಕಾಲ ಸಿಗುವಂಗ ಮಾಡು ಅಂತ ಹೇಳಿ ಅಲ್ಲೇ ಬಸವಣ್ಣವರು ಬೇಡ್ತಿದ್ರು. ಅದಾದ್ರೂ ಸಾಕಷ್ಟು ಸಲ ಕರೆದ್ರು ಅಪ್ಪಣ್ಣವರು. ಆದ್ರ ಆ ಲಿಂಗ ಪೂಜೆಯೊಳಗೆ ತಲ್ಲೀನರಾಗಿರ್ತಕ್ಕಂಥ ಬಸವಣ್ಣವರು ಏಳಲಿಲ್ಲ. ಅವಾಗ ಪ್ರಭುದೇವರು ಮರಳಿ ನಡೀತಾರ, ಹೇಳ್ತಾರ, ಭೃತ್ಯಾಚಾರವಿಲ್ಲದಲ್ಲೇ ನಾವು ಬರೆವು ಅಂತಾರ. ಭೃತ್ಯಾಚಾರ ಅಂದ್ರ ಮನೆಗೆ ಬಾಗಿಲಿಗೆ ಬಂದವ್ರಿಗೆ ಬರ್ರಿ ಅಂತ ಕರಿಬೇಕಂತ. ಹೌದಿಲ್ಲ? ಮನೆ ಬಾಗಿಲಿಗೆ ಬಂದವ್ರಿಗೆ ಬರ್ರಿ ಅನ್ಬೇಕು. ಭೃತ್ಯಾಚಾರ ಅಂದ್ರ ಕಿಂಕರತ್ವ. ಹೋಗಿ ನಾವು ಕರಿಬೇಕು. ಮನೆ ಬಾಗಿಲಿಗೆ ಬಂದವ್ರ ಕರೀಲಿಲ್ಲ ಅಂದ್ರೆ ಏನಾಗ್ತದ್ರಿ? ಮನೆಗೆ ಬಂದವ್ರಿಗೆ ಬ್ಯಾಸರ. ಏನೋ ನಮ್ಮ ಮನೆಗೆ ಬಂದಿರ್ತಾರ, ಬಂದ ಕೂಡಲೇ ಶತ್ರುವಾದ್ರೂ ಕೂಡ ಮನೆಗೆ ಬಂದ ಅಂದ್ರೆ ಬರ್ರಿ ಅಂತ ಕರಿಬೇಕಂತ. ನಮ್ಮ ಶತ್ರುವಾದ್ರೂ ಕೂಡ ನಮ್ಮ ಮನೆ ಬಾಗಿಲು ಬಂದು ನಿಂತ ಅಂದ್ರ ಒಳಗ್ ಬರ್ರಿ ಅಂತ ಕರಿಬೇಕು. ಅದು ಪದ್ಧತಿ. ಬಸವಣ್ಣವರು ಲಿಂಗದೊಳಗೆ ತಲ್ಲೀನರಾಗಿ ಹೋಗ್ಯಾರ. ಅಪ್ಪಣ್ಣವರು ಕರೆದ್ರು ಬರಲಿಲ್ಲ. ಪ್ರಭುದೇವರು ಮರಳಿ ಹೊಂಟಾರ. ಏನ್ ಮಾಡ್ಬೇಕು ಈ ರೀತಿಯಾದ ಸನ್ನಿವೇಶ? ಯಾಕಂದ್ರ ಮನೆಯ ಬಾಗಿಲಿಗೆ ಬಂದವ್ರು ಬರ್ರಿ ಅನ್ನಬೇಕಂತ. ಹಿಂದೆ ಇಬ್ರು ದೋಸ್ತರಿದ್ರಂತ, ಏನೋ ಒಂದು ಕತಿ ನೆನಪಾತ್ ಹೇಳಿ ಮುಗಿಸ್ತಾರ. ದೋಸ್ತರಿದ್ರು ಇಬ್ರು, ಸಣ್ಣಾಗಿಂದ ಬೆಳೆದ್ರು. ಬೆಳೆದ ಒಂದ 10-12 ವಯಸ್ಸು ದಾಟ್ತು, ಒಂದು 10-15 ವರ್ಷ ಆಗಿರಬೇಕು. ಒಬ್ಬ ಗೆಳೆಯ ಏನೋ ಒಂದು ಕಾರಣಕ್ಕಾಗಿ ಊರನ್ನ ಮನೆಯನ್ನ ಬಿಟ್ಟು ಊರನ್ನ ಬಿಟ್ಟು ಹೋಗಿಬಿಟ್ಟ. ಒಬ್ಬ ಇಲ್ಲೇ ಉದ್ಯೋಗ ಮಾಡ್ತಾ ಮಾಡ್ತಾ ಬೆಳೆದ. ಅಷ್ಟ್ರಾಗ ಒಂದು 10-12 ವರ್ಷ ದಾಟಿ ಹೋಗಿತ್ತು, ಒಂದು 10-15 ವರ್ಷ ದಾಟಿ ಹೋಗಿತ್ತು. ಅವಾಗ ಹೋಗಿರ್ತಕ್ಕಂಥ ಆ ಹುಡುಗ ಸನ್ಯಾಸಿ ಆಗಿದ್ದ. ಸನ್ಯಾಸಿಯಾಗಿ ತಪಸ್ಸು ಮಾಡಿ ಒಂದು 10-15 ವರ್ಷದ ನಂತರ ಊರ ಕಡೆ ಸಂಚಾರ ಮಾಡ್ಕೋತ ಬಂದಿದ್ದ. ಬಂದಾಗ ಏನಾಗಿತ್ತಂದ್ರ ನೆನಪಾತಿದ್ದು ನಮ್ಮ ಊರನ, ಹೌದು ನನ್ನ ಬಾಲ್ಯದ ಗೆಳೆಯ ಒಬ್ಬ ಇಲ್ಲಿ ಇದ್ದ, ಈಗ ಎಲ್ಲಿದಾರೋ ಏನ್ ಮಾಡಾಕತ್ಯಾನ ಅಂತ ವಿಚಾರ ಮಾಡ್ದ. ಅವಾಗ ಕೇಳ್ಕೋತ ಬಂದ ಹೆಸರು ನೆನಪಿತ್ತು, ಕೇಳ್ದ. ಆ ಹೆಸರು ಹೌದ್ರಿ ಅದಾರು, ಈ ಊರ ದಂಡೆಗೆ ಮನೆ ಐತಿ, ಅಲ್ಲೇ ಮನೆ ಕಟ್ಕೊಂಡದಾರ ಹೋಗ್ರಿ ಅಂದ್ರು. ಅವಾಗ ಆತ ಬಂದ ಊರ ದಂಡೆಗೆ ಮನೆ ಇತ್ತು, ಕೇಳ್ದ. ದೋಸ್ತ ಅದಾನಲ್ಲ, ಯಾರ್ರೀ ಅಂದ್ಲ ಹೆಣ್ಮಗಳು ಒಬ್ಬ ಬಂದ್ಲು. ಒಂದು ಮದುವೆ ಆಗಿತ್ತು, ಮಕ್ಕಳಿದ್ದು. ಯಾರ್ರೀ ಅಂತ ಆಕೆ ಹೆಣ್ಮಗಳು ಬಂದ್ಲು. ಏನಿಲ್ರಿ, ನಾನು ನಿಮ್ಮ, ನೀವು ಯಾರು, ನಾವು ಇಂಥವ್ರು ಹೆಣ್ರಿ ನಮ್ಮ ಹಿಂಗ ಅಂದಾಗ ಆಕೆ ಹೇಳ್ತಾ, ಅವಾಗ ಹೇಳ್ತಾನ, ಹೌದೇನ್ರಿ ಅವ್ರು ನಿಮ್ಮ ಯಜಮಾನ್ರದಾರಲ್ಲ ಅವ್ರು ನಾವು ಭಾಳ ದೋಸ್ತ್ರಿ, ಬಾಲ್ಯದ ಗೆಳೆಯರು, ನಾನು ಒಂದು 10-15 ವರ್ಷದಿಂದ ಈ ಊರು ಬಿಟ್ಟು ಹೋಗಿದ್ರಿ, ಹಂಗ ಸಂಚಾರ ಮಾಡ್ಕೋತ ಈ ಕಡೆ ಬಂದಾಗ ನೆನಪಾತು, ಅವನಿಗೆ ಭೇಟಿಯಾಗಿ ಹೋಗ್ಬೇಕಂತ ಮನೆಗೆ ಬಂದನ್ರಿ, ಅದಕ್ಕೆ ಗೆಳೆಯ ಇಲ್ಲನ್ರಿ ಅಂದಾಗ, ಇಲ್ರಿ ಅವರು ಕೆಲ್ಸಕ್ಕೆ ಹೋಗ್ಯಾರ ಅಂದ್ಲಾಕಿ. ಹೌದನ್ರ, ಹೌದು ಕೆಲ್ಸಕ್ಕೆ ಹೋಗ್ಯಾರ. ಬಂದು ಬಾಕಲ ನಿಂತ ಹಾಗ ಮಾತಾಡ್ಸಲು ಎಲ್ಲ ಆತು, ಕೆಲ್ಸಕ್ಕೆ ಹೋಗ್ಯಾರ್ರಿ, ಎಷ್ಟೊತ್ತಿಗೆ ಬರ್ತಾರೋ, ಇನ್ನೇನು ಸಾಯಂಕಾಲ ಬರ್ತಾರ್ರಿ, ಎನ್ಕತನ ಏನು ಬರಂಗಿಲ್ಲ. ಹೌದನ್ರಿ, ಆಯ್ತು ಹಂಗಾರ ನಾನು ಸಾಯಂಕಾಲ ಇವತ್ತು ಸಾಯಂಕಾಲ ತನ ಇದ್ದ ನನ್ನ ಗೆಳೆಯನಿಗೆ ಭೇಟಿಯಾಗಿ ಹೋಗ್ತೇನ್ರಿ, ಮತ್ತೆ ಹೋದ್ನಂದ್ರೆ ಯಾವಾಗ ಬರ್ತಾನೋ ಗೊತ್ತಿಲ್ಲನ್ನ, ನಾನು ಸಾಯಂಕಾಲ ತನ ಇದ್ದ ಭೇಟಿಯಾಗಿ ಹೋಗ್ತೇನ್ರಿ, ಇಲ್ಲೇನು ಇರಂಗಿಲ್ಲ, ಮತ್ತೆ ಊರ್ ಕಡೆ ಅಡ್ಡಾಡಿ ಬರ್ತೇನಂತ ಹೇಳಿ ಒಂದು 10 ಹೆಜ್ಜೆ ಮುಂದೆ ಹೋದ. ಆಕೆ ಹೆಣ್ಮಗಳು ಇನ್ನೇನ ಬಾಗ್ಲ ದಾಟಿನ ಒಳಗೆ ಹೋಗ್ಬೇಕಂತ ತಿರುಗಿದ್ಲು. ಅವಾಗ ಮತ್ತೆ ಇವ್ ಹೋಗ ತಿರುಗಿ ಮತ್ತೆ ಈ ಕಡೆ ಬಂದ. ಅವಾಗ ಯಾಕ್ರಿ ಏನ ಅಂದ. ಅವಾಗ ಅವ ಹೇಳ್ತಾನ, ಯವ್ವ ಇದು ದೋಸ್ತ ಮನಿ ಸ್ವಂತ ಕಟ್ಯಾನ ಅಂದ. ಹೌದ್ರಿ ಸ್ವಂತ ಕಟ್ಯಾನ. ಸ್ವಂತ ಕಟ್ಯಾನ, ಹೌದ್ರಿ ಸ್ವಂತ ಐತಿ, ಭಾಳ ಚಲೋ ಕಟ್ಯಾನವ, ಭಾಳ ಜಬರ್ದಸ್ತ್ ಮನಿ ಕಟ್ಯಾನ, ಚಲೋ ಐತಿ, ಆದ್ರ ಬಾಕಲ್ ಚೌಕಟ್ಟು ಭಾಳ ಸುಮಾರು ಕುಂಡ್ಸ್ಯಾನು ಅಂದ. ಬಾಕಲ್ ಚೌಕಟ್ಟು ಭಾಳ ಸುಮಾರು ಕುಂಡ್ಸ್ಯಾನು. ಅವ್ವ ಅಂದಕ್ಕಿ, ನನ್ನ ಗಂಡರ ಸಾಗವಾಣದು ಅಂತಾದಿಂತ ಚಲೋ ಕುಂಡ್ಸಿನ ತಂದಾನು, ಇವ್ರು ಏನು ಹಿಂಗ ಅನ್ನಕತ್ತಿರಲ್ಲ ಅಂತ ಹೇಳ ಅಷ್ಟು ಹೇಳ ಹೋಗಿಬಿಟ್ಟವ. ಆಕೆ ಹೆಣ್ಮಗಳ ಚೌಕಟ್ಟನ್ನು ನೋಡಾಕೈತ್ಲ, ಬಾಗ್ಲ ನೋಡಾಕೈತಿ, ಎಲ್ಲಿ ಏನು ಸುಮಾರಾಗೈತಿ, ಎಲ್ಲಿ ಏನು ನೀರು ಐತಿ, ಕೊಳತೈತಿ, ಏನಾಗೈತಿ ಎಲ್ಲ ನೋಡ್ರಿ, ಏನೂ ಇಲ್ರಿ, ಎಲ್ಲ ಚಲೋನ ಐತ.
ಒಳಗೆ ಬಂದು ಕೂತ್ಲು. ಏನೋ ಕೆಲಸ ಮಾಡಕ್ ಹೋಗ್ಕಳ, ತಲೆಯಾಗ ತಿರ್ಗಾಕೈತಿ, ಅದ ವಿಷಯ ಬರಾಕೈತಿ. ಹೊಳ್ಯಾಗ ಹೊಳ್ಯಾಗ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ಕೋತ ಹಂಗ ಕೂತ್ಲು. ಆ ನಂತರ ಏನೋ ಅಚಾನಕ್ಕಾಗಿ ಮಧ್ಯಾಹ್ನಕ್ಕೆ ಆಕಿ ಗಂಡ ಬಂದ್ಬಿಟ್ರಿ. ಯಾಕ್ರಿ ಇಟ್ಟು ದೌಡ ಬಂದ್ರಿ? ಏನಿಲ್ಲ, ಒಂದು ಕೆಲಸದ ನಿಮಿತ್ತಾಗಿ ಬೇರೆ ಕಡೆಗೆ ಮಾಲಕರು ನಾನು ಕಳ್ಸಾಕತ್ಯಾರ, ಅದಕ್ಕೆ ಊಟ ಮಾಡ್ಕೊಂಡ ಹೋಗ್ಬೇಕು, ಅರ್ಬಿ ತೊಗೊಂಡು ಹೋಗ್ಬೇಕಂತ ಬಂದನೆ, ಅದಕ್ಕೆ ಏನು ಅಡಿಗೆ ಮಾಡಿದ್ ಹೇಳು, ಊಟ ಮಾಡು ಬರ್ರಿ ಹಂಗಾರ ಮಾಡೇನಿ ಅಂತ ಹೇಳು. ಊಟಕ್ಕೆ ಕೊಟ್ಲು, ಊಟ ಮಾಡಾಕತ್ತಿದ್ಲು. ಊಟ ಮಾಡುವ ಹೊತ್ನ್ಯಾಗ ಆಕಿ ಹೇಳ್ತಾಳ, ಏನ್ರಿ ನಿಮ್ಮ ಬಾಲ್ಯದ ಗೆಳೆಯ ಅಂತ ಹಿಂಗತ್ತ ಹೆಸರ ಹೇಳ್ಯಾರ. ಹೌದನ ಬಂದಿದ್ದನ? ಹೌದು ಬಂದಿದ್ದ. ಹೌದು, ಅವ್ನು 10-15 ವರ್ಷ ಆತು, ಇಬ್ರು ಕೂಡೇನೆ ಬೆಳೆದಿದ್ವಿ, ಇಬ್ರು ಬಿಟ್ಟು ಅಗಲ್ತಿದ್ದಿದ್ದಿಲ್ಲ. ಆದ್ರೆ ಯಾಕೋ ಅವ ಊರ ಬಿಟ್ಟು ಹೋದ, ನಾ ಹಂಗ ಇಲ್ಲೇ ಬೆಳ್ಕೋತ ಹೆಂಡ್ರು ಮಕ್ಕಳು ಇದನ್ನ ಮಾಡ್ಕೋತ ಹೋದ್ನಿ ಅಂದಾಗ, ಇಲ್ರಿ ಅವ್ರು ಬಂದಿದ್ರು ನಿಮ್ಮನ್ನ ಭಾಳ ಕೇಳಿದ್ರು ಅಂದಾಗ, ಏನ ಇಲ್ಲ ಭೇಟಿ ಆಗ್ಲಿಲ್ಲ, ಇಲ್ಲೇ ಕುಂಡ್ರತ್ ಹೇಳ್ಬೇಕಲ್ಲ, ಇರತ್ ಹೇಳ್ಬೇಕಲ್ಲ ಅಂದ. ಏನ್ ನನಗೆ ಯಾರೋ ಅವ್ರೇನೋ ಪರಿಚಯ ಅನಿಸ್ಲಿಲ್ಲ, ನಾ ಏನೂ ಮಾಡಲಿಲ್ಲ. ಹೌದ ಆ ತಳಂಗಾರ ತಂದ್ರು. ಅನಂತರ ನಾ ಇನ್ನು ಊರಿಗೆ ಹೊಂಟೆ, ನೀನು ಬರೋದು ಯಾವಾಗ ಆಕತಿ ಅಂಬಲ್ಲ, ಇರ್ಲಿ ನೋಡೋಣ ಅಂತ ಹೇಳಿ ಅವನು ಊಟ ಗೀಟ ಮಾಡಿ ಎಲ್ಲ ತಗೊಂಡ ಹೊರಗೆ ಹೊಂಟಿದ್ದ. ಬಾಗ್ಲ ದಾಟಿ ಇನ್ನೇನ ಹೋಗ್ಬೇಕು ಅನ್ನೋದ್ರೊಳಗ ಆಕೆ ಹೆಣ್ಮಗಳು ಅಲ್ರಿ ಬರ್ರಿ ಇಲ್ಲಿ ಅಂದ. ಯಾಕ ಅಂದ, ನಿಮ್ಮ ದೋಸ್ತ ಬಂದು ಏನಂದ್ರೆ, ಈ ಮನಿ ಎಲ್ಲ ದೋಸ್ತ ಚಲೋ ಕಟ್ಟ್ಯಾನ್ರಿ, ಬಾಕಲ್ ಚೌಕಟ್ಟನ್ನು ಸುಮಾರು ಕುಡ್ಸ್ಯಾನ ಅಂದಾನು, ಎಂತಾದ್ ಕುಡ್ಸ್ಯಾರ ಚೌಕಟ್ ನೀವು ಸುಮಾರು ಐತಿ ಅಂದಾನು ಅಂದ. ಏನಿಲ್ಲ ಎಲ್ಲ ನೋಡಿದವ, ಏನಿಲ್ಲ ಅಂದ. ಇಲ್ಲ ಹಿಂಗಂದಾರ, ಏನೋ ನೋಡೋಣ ನಂದು ಅವಸರ ಐತಿ, ಬಂದ ಮೇಲೆ ವಿಚಾರ ಮಾಡೋಣ ಅಂತ ಅವನು ಹೋಗ್ತಾನ. ಅದಾದ ನಂತರ ಹೋತು ಒಂದ್ ತಾಸು 2 ತಾಸು ಸಾಯಂಕಾಲ ಇದಾಗಿತ್ರಿ. ಮತ್ತೆ ಇವ್ ಬಂದ. ಬಂದಾಗ ಹೆಣ್ಮಗಳ, ಅವ್ವ ಬರ್ರಿ ಅನ್ಲಕ್ಕಿ, ಅವ್ವ ಬರ್ರಿ, ನೀವು ಆದ್ರೆ ಹೋಗಿ ಒಂದು ಅರ್ಧ ತಾಸಿಗೆ ನಮ್ಮ ಯಜಮಾನ್ರು ಬಂದ್ರು, ಏನೋ ಒಂದು ಕಾರ್ಯ ನಿಮಿತ್ತಗಾಗಿ ಊರಿಗೆ ಹೋಗೋದೈತತ್ತ, ಅದಕ್ಕೆ ಬಂದ್ರೆ ಬಂದು ಊಟ ಮಾಡಿದ್ರು, ನಿಮ್ದೆಲ್ಲ ಹೇಳೀನಿ, ಹೌದು ನನ್ನ ಬಾಲ್ಯದ ಸ್ನೇಹಿತ ಹಾಗೆ ಹೀಗೆ ಹೇಳಿದ್ರು, ಭಾಳ ಚಲೋ ಆತ್ರಿ ಬರ್ರಿ ಅಂತ ಒಳಗೆ ಕರ್ಕೊಂಡು ಹೋದ್ಲು. ನೀರು ಕೊಟ್ಲು, ಚಹಾ ಕೊಟ್ಲು, ಕೂತ್ರು, ಹಾಗೆ ಮಾತಾಡ್ಕೋತ ಕುಂತ. ಆನಂತರ ಏನ್ರಿ ಮತ್ತೆ ಅವ್ರ ಊರಿಗೆ ಯಾವಾಗ ಬರ್ತಾರ ಗೊತ್ತಿಲ್ಲ ಅಂದಾಗ, ಏನ್ ನೋಡೋಣ ಮತ್ತೆ ನನಗೆ ಒಂದು ಋಣ ಇದ್ರೆ ಮತ್ತೆ ಯಾವಾಗಾರ ಕೂಡ್ತೀವೋ, ಭಾಳ ಚಲೋ ಆತು ಬಂದಿದ್ದತ್ ಹೇಳು ಅಂತ ಹೇಳೆ. ಮತ್ತೆ ಇವ್ ಹೋದ. ಮತ್ತೆ 10 ಹೆಜ್ಜೆ ಮುಂದೆ ಹೋಗಿದ್ರಿ, ಮತ್ತೆ ಹೊಳ್ಳಿ ಬಂದ. ಆಕೆ ಚೌಕಟ್ಟು ಹಿಡ್ಕೊಂಡ ನಿಂತಿದ್ದಲ್ಲ, ಬಂದು ಹೊಳ್ಳಿ ಬಂದು ಏನ್ ಹೇಳ್ದ ಅಂದ್ರೆ, ಯವ್ವ ಮಣಿನೋ ದೋಸ್ತ ಭಾಳ ಚಲೋ ಕಟ್ಟ್ಯಾನ, ಚೌಕಟ್ಟು ಮನಗಂಡ ಮಸ್ತ್ ಚಲೋನು ಕುಣ್ಸ್ಯಾನ ನೋಡು ಅಂದ್ಬಿಟ್ಟ. ಅಲಾ ಮುಂಜಾನೆ ಹಿಂಗಂದಾನು, ಸಂಜೆ ಕರೆ ಹಿಂಗಂದ. ಹೋದ್ಲು. ಅವ್ನು ಹೋದ, ಅಷ್ಟು ಹೇಳಿ ಹೋಗ್ಬಿಟ್ಟ. ಈಕಿಗೆ ಮತ್ತೆ ತಲೆ ಕೆರ್ಕೊಳ. ಒಂದು ದಿವಸ 2 ದಿವಸ ಬಿಟ್ಟು ಗಂಡ ಬಂದ. ಅವಾಗ ಗಂಡಗೆ ಹೇಳ್ತಾಳ, ಬಂದಿದ್ರಿ ನೀವು ಹೋಗಿದ್ರಿ, ಹೌದನ್ನ ಭಾಳ ಚಲೋ ಆತ, ಏನೋ ಚೌಕಟ್ಟ ಏನೋ ಸುಮಾರು ಅಂದಿದ್ಲ್ಯಾ? ಇಲ್ರಿ, ಮುಂಜಾನೆ ಬಂದಾಗ ನಿಮ್ಮ ದೋಸ್ತ ಚೌಕಟ್ಟು ಸುಮಾರು ಕುಣಿಸೇದೆ ಅಂತ ಹೇಳೋಗಿದ್ದ, ಸಂಜೆಗೆ ಬಂದ ಮತ್ತೆ ಚೌಕಟ್ಟು ಭಾಳ ಚಲೋ ಕುಣಿಸ್ಯಾನ, ಮನೇನು ಭಾಳ ಚಲೋ ಕಟ್ಟ್ಯಾನ ಹಿಂಗಂದು ಆದ್ರೆ ಅಂದಾಗ, ಅವಾಗ ಗಂಡ ತರ್ಕ ಮಾಡಿ ಹೇಳ್ತಾನ, ಮುಂಜಾನೆ ನಾವು ಬಂದಾಗ ಒಳಗೆ ಬಾತ್ ಕರೆದಿದ್ದೇನಂದ್ರು, ಇಲ್ಲ ಅಂದ. ನೀರದು ಕೊಟ್ಟಿದ್ದೇನಂದ್ರೆ ಇಲ್ಲ ಅಂದ.
ನೀರದು ಕೊಟ್ಟು ಇಲ್ಲ ಅಂದ. ಮತ್ತು ಸಂಜೆ ಹೊತ್ತ ಅಂದ. ಸಂಜೆ ಹೊತ್ತು ನೀವು ಹೇಳಿ ಹೋಗಿದ್ರಿ ನಿಮ್ಮ ದೇವಸ್ಥಾನ ಅಂತ ನನಗೆ ಇದಾತು, ಒಳಗೆ ಕರೆದ್ನಿ, ನೀರು ಕೊಟ್ನಿ, ಚಾ ಕೊಟ್ನಿ, ನಾಷ್ಟಾ ಮಾಡ್ಸೀನಿ, ಎಲ್ಲ ಮಾಡ್ಸೀನಿ. ಮತ್ತು ಹೋಗಾಗ ಚೌಕಟ್ಟು ಚಲೋ ಕುಣ್ಸ್ಯಾನ ಅಂತ ಹೇಳಿ ಹೋಗ್ಯಾನ್ರಿ, ಏನಿದು ಅಂದ್ರು. ಮಳ ಚೌಕಟ್ಟು ಅಂದ್ರೆ ಆ ಚೌಕಟ್ಟಲ್ಲ, ಮನೆಯ ಗೃಹಲಕ್ಷ್ಮಿ ಆಗಿರ್ತಕ್ಕಂಥ ಹೆದ್ವಾರ ನೀನ. ಮನೆಗೆ ಬಂದವ್ರಿಗೆ ಬಾ ಅನ್ಲಿಲ್ಲ ಅಂದ್ರ ಬಾಕಲ ಸುಮಾರು ಐತಿ ಅಂತ ಹೇಳ್ತಾರ. ಬಂದಾರ ಉಪಚಾರ ಮಾಡಿದ್ರ ಚಲೋ ಪದ್ಧತಿ ಐತಿಪ್ಪ, ಭಾಳ ಚಲೋ ಅದಾರ ಅಂತ ಹೇಳಿ ಬಾಕಲ ಮೇಲೆ ಹಾಸಿ ನಿನಗಂದಾನೋ ಮತ್ತೇನು ಅಲ್ಲ ಅಂತ ಹೇಳಿದ್ರು. ಹಂಗ ನಾವೇನ್ ಮಾಡ್ಬೇಕಂದ್ರ.